90 TMC ಕೊಡಬೇಕಾಗಿದೆ. ಅದರಿಂದ ರೈತರಾಗ್ಲಿ ಸಾರ್ವಜನಿಕರಾಗ್ಲಿ ರಾಜ್ಯದಲ್ಲಿ ಯಾರು ಗಾಬರಿ ಪಡ್ಕೊಳ್ಳೋದು ಬೇಡ. ನಮ್ಮ ಮೂರು ಸರ್ಕಾರಗಳು ಒಟ್ಟಾಗಿ ನಿಂತ್ಕೊಂಡು ಈ ರೈತರನ್ನ ಬದುಕಿಸ್ಲಿಕ್ಕೆ ಏನ್ ಸಹಕಾರ ಕೊಡಬೇಕು ನಾವು ಕೊಡ್ತೇವೆ. ಸೊ ಧೈರ್ಯವಾಗಿರಿ. ಯಾರಿಗೂ ಕೂಡ ಈ ಪ್ರದೇಶದಲ್ಲಿ 2 ಕಿಲೋಮೀಟರ್ನಲ್ಲಿ ಯಾರು ಕೂಡ ಓಡಾಡ್ದಂಗೆ ಆದೇಶವನ್ನು ಕೂಡ ಕೊಡ್ತಾ ಇದೀವಿ. ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಆ ಪಕ್ಕದಲ್ಲಿರುವಂತ ಏನು ನಮ್ಮ ಕೆಳಗಡೆ ಸೇತುವೆ ಇರ್ಬೋದು, ಎಲ್ಲ ಕಡೆ ಬಹಳ ಮುಂಜಾಗ್ರತೆ ಇರ್ಬೇಕು. ಪೊಲೀಸ್ ಕೂಡ ಇರ್ತಾರೆ. ಯಾರು ಅಫಿಷಿಯಲ್ಸ್ ನಮ್ಗೆ ಭದ್ರತೆ ಕಾಣಿಕೆ ಆ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಎಷ್ಟು ದಿನ ಆಗುತ್ತೆ ಸರ್? ಎಷ್ಟು ದಿನ ಆಗುತ್ತೆ ಸರ್?
ಮಿನಿಟ್ ಮಿನಿಟ್ ಅಲ್ಲೇ ನಮ್ಮ ಅಧಿಕಾರಿಗಳು ತಕ್ಷಣ ಇಂಜಿನಿಯರ್ಸ್ನೆಲ್ಲ ಕರೆಸಿ ನಾನು ಇಮಿಡಿಯೇಟ್ ಕೆಲಸ ಮಾಡಿ ರಾತ್ರೋರಾತ್ರಿ ನಾವು ಮಾಡಿದ್ವಿ. ಯಾವ ಮೇಂಟೆನೆನ್ಸ್ ಇದೆಲ್ಲ 60-70 ವರ್ಷದಿಂದ ಆಗಿರೋಂಥದ್ದು. ಇವೆಲ್ಲ ಪರಿಸ್ಥಿತಿಲಿ, ಇವೆಲ್ಲ ಪ್ರಕೃತಿ ನಿಯಮದಲ್ಲಿ ಇಂಥ ಪರಿಸ್ಥಿತಿಯೆಲ್ಲ ಆಗ್ತದೆ. ನಾನು ಯಾವ ಅಧಿಕಾರಿಗಳ ಮೇಲೂ ಇದನ್ನ ನಾನು ದೂಷಣೆ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ಎಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಕಸ್ಮಿಕವಾಗಿ ಇಂಥ ಸಂದರ್ಭಗಳು ಆಗ್ತದೆ. ಆ ದೃಷ್ಟಿಯಿಂದ ಯಾರ್ದೋ ಮೇಲೆ ನಾನು ಅವ್ರ ಮೇಲೆ ಆರೋಪ ಹೊರಿಸ್ಬಿಟ್ಟು ಯಾರು ಕೆಲಸ ಮಾಡ್ತಿದ್ರೆ ಹಗಲು ರಾತ್ರಿ ದುಡಿತಾ ಇರೋಂಥ ಇಂಜಿನಿಯರ್ಸ್ ಆಗಲಿ ಅಧಿಕಾರಿಗಳ ಮೇಲೆ ಯಾವುದೇ ರಾಜ್ಯದವ್ರ ಮೇಲೆ ನಾನು ದೂಷಣೆ ಮಾಡಿರ್ತೇನೆ. ಫಸ್ಟು ಇದನ್ನ ಬಗೆಹರಿಸುವಂತ ಕೆಲಸ ನಾವು ಮಾಡೋಣ.